ವೀಕ್ಷಕರೇ, ಸಿಡಿದೆದ್ದ ಮೃತ್ಯುಂಜಯ ಕನ್ನಡ ಸುದ್ದಿವಾಹಿನಿಗೆ ಸರ್ವರಿಗೂ ಸ್ವಾಗತ, ಸುಸ್ವಾಗತ. ಈ ದಿನ ವಿಶೇಷವಾಗಿ ವಿಕಲಚೇತನರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತಂದೇಳಿದ್ರೆ, ಸರ್ಕಾರ ಮೂಲಭೂತ ಸೌಲಭ್ಯಗಳಿಗಾಗಿ ಅಂಗವಿಕಲರ ಅಧಿನಿಯಮ ಕಾಯ್ದೆಯನ್ನು ಸ್ಪಷ್ಟವಾಗಿ ಜಾರಿ ಮಾಡಿದೆ. ಆ ಅಂಗವಿಕಲರ ಅಧಿನಿಯಮ ಕಾಯ್ದೆಯಡಿ ಬರ್ತಕ್ಕಂಥ ಮೂಲಭೂತ ಸೌಲಭ್ಯಗಳು ಸರಿಯಾದ ರೀತಿಯಲ್ಲಿ ಅಂಗವಿಕಲರಿಗೆ ತಲುಪುತ್ತಿದೆಯೇ ಎಂಬ ಪ್ರಶ್ನೆ. ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಾಮ ಪಂಚಾಯಿತಿಗಳು, ನಗರಸಭೆ, ಪುರಸಭೆ ಹಾಗೂ ತಾಲೂಕು ಪಂಚಾಯಿತಿಗಳಲ್ಲಿ ಶೇಕಡ 5ರ ಅನುದಾನ ಅಂಗವಿಕಲರಿಗೆ ಸದ್ಬಳಕೆ ಆಗಿಲ್ಲ. ಯಾಕಾಗಿಲ್ಲ? ಹಾಗಾದರೆ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳು ಎಷ್ಟರ ಮಟ್ಟಿಗೆ ವಿಕಲಚೇತನರಿಗೆ ತಲುಪ್ತಾ ಇವೆ? ಒಂದನೇ ಪ್ರಶ್ನೆ, ಸರಿಯಾದ ರೀತಿಯಿಂದ ಗೌರ್ಮೆಂಟ್ ವಿಕಲಚೇತನರಿಗೆ 5 ಲಕ್ಷ ರೂಪಾಯಿ ಸಾಲ ಸೌಲಭ್ಯ ಕಲ್ಪಿಸಿದ್ದಲ್ಲಿ ಆರ್ಥಿಕ ಚಟುವಟಿಕೆಯಿಂದ ಕೈಗೊಳ್ಳಬಹುದು. ಇನ್ನು ವಿಕಲಚೇತನರಿಗೆ ರಿಯಾಯಿತಿ ದರದ ಬಸ್ ಪಾಸ್ 100 ಕಿಲೋಮೀಟರ್ ಸೀಮಿತಗೊಳಿಸಿದ್ದಾರೆ. ಈ 100 ಕಿಲೋಮೀಟರ್ ಬಸ್ ಪಾಸನ್ನು ತೆಗೆದು ಅಂಗವಿಕಲರಿಗೆ ಪೂರ್ಣ ಪ್ರಮಾಣದ ರಿಯಾಯಿತಿ ದರದಲ್ಲಿ ಉಚಿತವಾಗಿ ಬಸ್ ಪಾಸ್ ನೀಡಿದ್ದಲ್ಲಿ ಅಂಗವಿಕಲರು ಒಂದು ವ್ಯವಸ್ಥಾಬದ್ಧವಾಗಿ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಲು ಅನುಕೂಲ ಆಗ್ತದೆ. ಇನ್ನು ಬಡವರಿಗೆ ಮನೆಯೇ ಸಿಗ್ತಾ ಇಲ್ಲ. ಅದರಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಾಗಿರ್ಬೋದು, ಪಟ್ಟಣ ಪಂಚಾಯಿತಿಗಳಲ್ಲಾಗಿರ್ಬೋದು ಅಥವಾ ಪುರಸಭೆ, ನಗರಸಭೆಗಳಲ್ಲಾಗಿರ್ಬೋದು, ಮನೆಗಳನ್ನು ಅಥವಾ ನಿವೇಶನಗಳನ್ನು ಸರಿಯಾದ ರೀತಿಯಿಂದ ವಿಕಲಚೇತನರಿಗೆ ಗುರುತಿಸಿ ಕ್ರಮ ಕೈಗೊಂಡಲ್ಲಿ ಅಥವಾ ಕೊಟ್ಟಲ್ಲಿ ವಿಕಲಚೇತನರಿಗೆ ಒಂದು ಸೂರು ಒದಗಿಸಿದಂಗೆ. ಈ ಕೆಲಸಗಳನ್ನು ಸರ್ಕಾರ ಯಾವತ್ತು ಮಾಡ್ತೈತಿ, ಅಂದಿನ ದಿನ ನಮ್ಮ ವಿಕಲಚೇತನರಿಗೆ ಬಾಳಿಗೆ ಬೆಳಕಾಕೈತಿ. ಇದನ್ನು ಸರ್ಕಾರದವರು ಸರಿಯಾದ ರೀತಿಯಿಂದ ವಿಕಲಚೇತನರಿಗೆ ಒದಗಿಸಬೇಕು. ಅದಕ್ಕಾಗಿ MRW ಆಗಿರ್ಬೋದು, VRW ಆಗಿರ್ಬೋದು, ಅರ್ಹ ಫಲಾನುಭವಿಗಳನ್ನು ಗುರುತಿಸಬೇಕು. ಸರ್ಕಾರ ಒಂದು ಕಡೆ ವಿಕಲಚೇತನರ ಸಬಲೀಕರಣಕ್ಕಾಗಿ ಚಿಂತನೆ ನಡೆಸಬೇಕು, ಇನ್ನೊಂದು ಕಡೆಗೆ ಅರ್ಹ ವಿಕಲಚೇತನರ ಫಲಾನುಭವಿಗಳನ್ನು ಗುರುತಿಸುವಲ್ಲಿ ಹಿಂದೇಟು ಹಾಕಬಾರ್ದು, ನಿರ್ಲಕ್ಷ್ಯ ವಹಿಸಬಾರ್ದು. ಅದಕ್ಕಾಗಿ PDOಗಳಾಗಿರ್ಬೋದು ಅಥವಾ ತಾಲೂಕು ಪಂಚಾಯತಿ ಆಗಿರ್ಬೋದು, ಜಿಲ್ಲಾ ಪಂಚಾಯತಿಗಳಾಗಿರ್ಬೋದು, ಸರಿಯಾದ ರೀತಿಯಲ್ಲಿ ವಿಕಲಚೇತನರಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳನ್ನು ಒದಗಿಸಬೇಕು. ಇನ್ನು ಬಸ್ನಲ್ಲಿ ವಿಕಲಚೇತನರಿಗಾಗಿ ಸೀಟು ಅಂತಂದೇಳಿ ಕಾಯ್ದಿರಿಸಲಾಗಿದೆ. ಈ ಸೀಟನ್ನು ಯಾರೋ ಸಾಮಾನ್ಯ ವ್ಯಕ್ತಿಗಳು ಬಳಕೆ ಮಾಡ್ಕೊತಾರೆ.
ವಿಕಲಚೇತನರು ಬಂದಾಗ ಎದ್ದು ನಿಂತ್ಕೊಂಡು ಆ ಸೀಟನ್ನು ಒದಗಿಸಬೇಕು. ಈ ರೀತಿ ಆಗಿದ್ದಲ್ಲಿ ವಿಕಲಚೇತನರಿಗೆ ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳು, ಸೌಲಭ್ಯಗಳು ಸಿಗ್ತವೆ. ಇದನ್ನು ಸರ್ಕಾರ ಅಗತ್ಯ ಕ್ರಮ ವಹಿಸಿ ಮಾಡಿದ್ದಲ್ಲಿ ವಿಕಲಚೇತನರ ಬಾಳಿಗೆ ಒಂದು ಹೊಸತನವನ್ನು ತರಬಹುದು. ಈ ರೀತಿ ನಾವು ಪ್ರತಿ ಬಾರಿ ಕೂಡ ಸರ್ಕಾರದ ಒಂದು ವ್ಯವಸ್ಥೆಗೆ ನಾವು ಪ್ರತಿಭಟನೆ ಮೂಲಕ ಮನವಿ ಸಲ್ಲಿಸಿದಾಗ ಕೂಡ ಸರ್ಕಾರ ಕ್ರಮ ಕೈಗೊಂಡಿಲ್ಲ. ದಯಮಾಡಿ ರವಿಕಿರಣ ಸೃಜನಶೀಲ ವಿಕಲಚೇತನರ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಡಿ ಪರಶುರಾಮಪ್ಪ ಇವತ್ತು ಸರ್ಕಾರವನ್ನು ಆಗ್ರಹ ಮಾಡಿಕೊಳ್ಳುವುದೇನೆಂದರೆ, ವಿಕಲಚೇತನರಿಗೆ ಮೂಲಭೂತ ಸೌಲಭ್ಯಗಳು ಸರಿಯಾದ ರೀತಿಯಲ್ಲಿ ದೊರಕುವಂತೆ ಸೂಕ್ತ ಕ್ರಮ ಕೈಗೊಳ್ಳುವ ತನಕ ನಮ್ಮ ಹೋರಾಟ ನಿಲ್ಲದು. ದಯಮಾಡಿ ಸರ್ಕಾರದ ಅಧೀನ ಅಧಿಕಾರಿಗಳೇ, ವಿಕಲಚೇತನರಿಗೆ ಬರ್ತಕ್ಕಂಥ 5% ಅನುದಾನದಲ್ಲಿ ವ್ಯವಸ್ಥಾಬದ್ಧವಾಗಿ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸಬೇಕಂತಂದೇಳಿ ಈ ಮೂಲಕವಾಗಿ ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀನಿ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಸಿರ್ಸಂಗಿ ಗ್ರಾಮದ ನೀಲಮ್ಮ ಶಿವಪ್ಪ ಬಾಗೇವಾಡಿ ವಿಕಲಚೇತನರಾಗಿದ್ದು, ಸಿರ್ಸಂಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಕಳೆದ 5 ವರ್ಷಗಳಿಂದಲೂ ಮನೆ ಮಂಜೂರಾತಿಗಾಗಿ ಮನವಿ ಸಲ್ಲಿಸಿದ್ದಾರೆ. ಹಾಗೆಯೇ ರೋಷನ್ ಬಿ ದಸ್ತಗಿರಿ ಸಾಬ್ ಇಮಾಂಬಾಯ್ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕು ಹಂಪಿಹೊಳೆ ಗ್ರಾಮದವರಾಗಿದ್ದು, ಔರಾದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಿಡಿಒಗೆ ಮನವಿ ಸಲ್ಲಿಸಿದ್ದಾರೆ. ಕಳೆದ 5 ವರ್ಷಗಳಿಂದಲೂ ಮನೆಗಾಗಿ ಅರ್ಜಿ ಸಲ್ಲಿಸಿದ್ದರೂ ಪಿಡಿಒರು ನಿರ್ಲಕ್ಷ್ಯ ಭಾವನೆ ತಾಳಿದ್ದು ಮನೆ ಮಂಜೂರಾತಿ ಮಾಡಿಕೊಟ್ಟಿಲ್ಲವೆಂದು ಸುದ್ದಿಗಾರರಿಗೆ ತಮ್ಮ ಅಭಿಪ್ರಾಯವನ್ನು ರೋಷನ್ ಬಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸೃಜನಶೀಲ ವಿಕಲಚೇತನರ ಸಂಘದ ರಾಜ್ಯ ಮಹಿಳಾ ಅಧ್ಯಕ್ಷರಾದ ಸೌಭಾಗ್ಯ ಮುಷ್ಟಿಗೇರಿಯವರು ಈ ಮಹಿಳಾ ವಿಕಲಚೇತನರನ್ನು ಭೇಟಿಯಾಗಿ ಕುಂದುಕೊರತೆ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸಿ ಅವರನ್ನು ಭೇಟಿಯಾಗಿದ್ದಾರೆ. ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಸಿರ್ಸಂಗಿ ಗ್ರಾಮದ ನೀಲಮ್ಮ ಶಿವಪ್ಪ ಬಾಗೇವಾಡಿ ವಿಕಲಚೇತನರಾಗಿದ್ದು, ಸಿರ್ಸಂಗಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಕಳೆದ 5 ವರ್ಷಗಳಿಂದಲೂ ಮನೆ ಮಂಜೂರಾತಿಗಾಗಿ ಮನವಿ ಸಲ್ಲಿಸಿದ್ದಾರೆ. ಆದರೂ ಕೂಡ ಮನೆ ಮಂಜೂರಾತಿಯಾಗಿಲ್ಲ ಎಂದು ಕಳವಳ ವ್ಯಕ್ತಪಡಿಸಿದರು. ನಾನು ಬಡ ಕುಟುಂಬದಲ್ಲಿದ್ದು ಸಂಕಷ್ಟದಲ್ಲಿದ್ದಾನೆ, ಸಂಕಷ್ಟದ ಜೀವನ ನನ್ನದಾಗಿದೆ. ಪಿಡಿಒ ಅವರು ನಿರ್ಲಕ್ಷ್ಯ ಭಾವನೆ ತಾಳಿದ್ದಾರೆ. ಈ ಕುರಿತು ಮನೆ ಮಂಜೂರಾತಿಗಾಗಿ ಸಾಕಷ್ಟು ಬಾರಿ ನಾನು ಮನವಿ ಸಲ್ಲಿಸಿದಾಗಲೂ ಕೂಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮನೆ ಮಂಜೂರಾತಿ ನೀಡಿಲ್ಲ ಎಂದು ಸಂಕಷ್ಟವನ್ನು ಸುದ್ದಿಗಾರರ ಗಮನಕ್ಕೆ ರಾಜ್ಯ ಮಹಿಳಾ ಅಧ್ಯಕ್ಷರಾದ ಸೌಭಾಗ್ಯ ಮುಷ್ಟಿಗೇರಿಯವರು ನೀಲಮ್ಮರವರ ಕುರಿತು ವಿಷಯ ವ್ಯಕ್ತಪಡಿಸಿದರು. ಹಾಗೆಯೇ ರೋಷನ್ ಬಿ ದಸ್ತಗಿರಿ ಸಾಬ್ ಇಮಾಂಬಾಯ್ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕು ಹಂಪಿಹೊಳೆ ಗ್ರಾಮದವರಾಗಿದ್ದು, ಇವರು ಅವರಾದಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮದವರಾಗಿದ್ದಾರೆ. ರೋಷನ್ ಬಿ ಇವರು ಕಳೆದ ಸುಮಾರು ವರ್ಷಗಳಿಂದಲೂ ಮನೆಗಳಿಗಾಗಿ ನಿರಂತರ ಹೋರಾಟ ಮಾಡುತ್ತಾ ಗ್ರಾಮ ಪಂಚಾಯಿತಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಇಲ್ಲಿವರೆಗೂ ಕೂಡ ಮನೆಯಾಗಿಲ್ಲವೆಂದು ತಮ್ಮ ಸಂಕಷ್ಟವನ್ನು ಸುದ್ದಿಗಾರರಿಗೆ ತೋಡಿಕೊಂಡಿದ್ದಾರೆ. ಈ ಕುರಿತು ರಾಜ್ಯ ಮಹಿಳಾ ಅಧ್ಯಕ್ಷರಾದ ಸೌಭಾಗ್ಯ ಮುಷ್ಟಿಗೇರಿಯವರು ಭೇಟಿಯಾಗಿ ಚರ್ಚೆ ನಡೆಸಿ ಗ್ರಾಮ ಪಂಚಾಯಿತಿಯವರಿಗೆ ತಿಳಿಸುತ್ತೇನೆ ಎಂದು ಭರವಸೆ ನೀಡಿದ್ದಾರೆ. ಈ ಕುರಿತು ಸುದ್ದಿಗಾರರಿಗೆ ವಿಷಯ ವ್ಯಕ್ತಪಡಿಸಿದ್ದಾರೆ. ಈ ಮೂಲಕ ರವಿಕಿರಣ ಸೃಜನಶೀಲ ವಿಕಲಚೇತನರ ಸಂಘವು ಸರ್ಕಾರಕ್ಕೆ ಆಗ್ರಹ ಮಾಡುವುದೇನೆಂದರೆ, ರಾಜ್ಯ ಸರ್ಕಾರದಿಂದ ಮನೆ ಮಂಜೂರಾತಿ ಸರ್ಕಾರದಿಂದ ಬಿಡುಗಡೆಯಾಗಿದ್ದಲ್ಲಿ, ಮನೆ ಮಂಜೂರಾತಿಯಾಗಲು ಬಿಡುಗಡೆಯಾಗಿದ್ದಲ್ಲಿ ಮನೆಗಳು ಕನಿಷ್ಠ ಪಕ್ಷ 100%ರಲ್ಲಿ 3ರಷ್ಟು ಭಾಗವನ್ನು ವಿಕಲಚೇತನರಿಗೆ ಮೀಸಲಿಟ್ಟು ದಯಮಾಡಿ ವಿಕಲಚೇತನರಿಗೆ ಸೂರನ್ನು ಒದಗಿಸಿಕೊಡಿ, ನಿವೇಶನ ಇಲ್ಲದವರಿಗೆ ನಿವೇಶನ ಒದಗಿಸಿಕೊಡಿ ಅಂತ ಹೇಳ್ತಾ ಸರ್ಕಾರವನ್ನು ಆಗ್ರಹ ಮಾಡೋದಿಷ್ಟೇ. ವಿಕಲಚೇತನರು ಸಾಕಷ್ಟು ನೊಂದಿದ್ದಾರೆ. ನೊಂದವರಿಗೆ ನಾವು ನೆರವು ನೀಡುವುದು ನಮ್ಮ ಧರ್ಮ. ಆದ್ದರಿಂದ ಸರ್ಕಾರ ಈ ಕೂಡಲೇ ಈ ವಿಕಲಚೇತನರಿಗೆ ಮನೆ ಮಂಜೂರಾತಿ ಮಾಡಿಕೊಳ್ಬೇಕಂತಂದೇಳಿ ಈ ಮೂಲಕವಾಗಿ ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೀನಿ.